A N M R ನ್ಯೂಸ್ಗೆ ಸ್ವಾಗತ. ಹನ್ನೊಂದನೇ ನ್ಯಾಷನಲ್ ಶೋಟೋಕಾನ್ ಇಂಡಿಪೆಂಡೆನ್ಸ್ ಕಪ್ ಸ್ಪರ್ಧೆಯಲ್ಲಿ ವಿಜೇತರಾದ ಚಿಂತಾಮಣಿಯ ದಿ ಪ್ರೀತಿ ಶಾಲೆಯ ಕರಾಟೆ ಪಟುಗಳು. ಜಪಾನ್ ಕರಾಟೆ ಶೋಟೋಕಾನ್ ಅಕಾಡೆಮಿಯವರು ಬೆಂಗಳೂರಿನ ಕಾಡಗೊಂಡನಹಳ್ಳಿ C M A Grand Convention and Wedding ಹಾಲ್ನಲ್ಲಿ ಭಾನುವಾರದಂದು ಹಮ್ಮಿಕೊಂಡಿದ್ದ ಹನ್ನೊಂದನೇ ನ್ಯಾಷನಲ್ ಶೋಟೋಕಾನ್ ಇಂಡಿಪೆಂಡೆನ್ಸ್ ಕಪ್ ಸ್ಪರ್ಧೆಯಲ್ಲಿ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ದಿ ಪ್ರೀತಿ ಶಾಲೆಯ ವಿದ್ಯಾರ್ಥಿಗಳು ಹಲವು ವಿಭಾಗಗಳಾದ ಕಟಾಸ್ ಮತ್ತು ಕುಮಿಟೆ ವಿಭಾಗದಲ್ಲಿ ಭಾಗವಹಿಸಿ ವಿಜೇತರಾಗಿ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಬಾಲಕಿಯರ ವಿಭಾಗದಲ್ಲಿ ಪ್ರಥಮ ಸ್ಥಾನದಲ್ಲಿ ಮೂರನೇ ತರಗತಿಯ ನಿತ್ಯ ಹಸನಿ, ಐದನೇ ತರಗತಿಯ ಯಶಸ್ವಿನಿ ಮತ್ತು ಮಾನ ಮಾನಸಾಮಿತ ಗೆಲುವು ಸಾಧಿಸಿದರೆ, ಬಾಲಕರ ವಿಭಾಗದಲ್ಲಿ ನಾಲ್ಕನೇ ತರಗತಿಯ ಅರ್ಮಾನ್ ಪಾಷಾ, ಎಂಟನೇ ತರಗತಿಯ ಓಹಿಲ್ ರೆಡ್ಡಿ ಮತ್ತು ಎಸ್ ಎಸ್ ಕಲಂದರ್ ಪಾಷಾ ಗೆಲುವು ಸಾಧಿಸಿದ್ದಾರೆ. ಬಾಲಿಕೆಯರ ವಿಭಾಗದಲ್ಲಿ ದ್ವಿತೀಯ ಸ್ಥಾನದಲ್ಲಿ ನಾಲ್ಕನೇ ತರಗತಿಯ ಮಾದೇಹ ಚಾಹನ್, ಐದನೇ ತರಗತಿಯ ಲಲಿತೆ ಆರ್ ಲತಾ ಹಲ್ಲೆ ಪ್ರಕ್ಷೋದ್ಯ ಮತ್ತು ಬಾಲಕರ ವಿಭಾಗದಲ್ಲಿ ಐದನೇ ತರಗತಿಯ ಮೊಹಮ್ಮದ್ ಇಫಾರ್, ನಾಲ್ಕನೇ ತರಗತಿಯ ಮೊಹಮ್ಮದ್ ಅರ್ಮಾನ್ ಪಾಷಾ ಮತ್ತು ಏಳನೇ ತರಗತಿಯ ಮೊಹಮ್ಮದ್ ಲುಕ್ಮಾನ್ ಆಕಿ ಗೆಲುವು ಸಾಧಿಸಿದ್ದಾರೆ. ಇನ್ನು ವಿಜೇತರಾದ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಮುಖ್ಯ ಶಿಕ್ಷಕರು ಅಭಿನಂದಿಸಿ ಗೌರವಿಸಿದ್ದಾರೆ.
खाली नहीं।